ಸುವರ್ಣ ಸಂಸ್ಕೃತಿ ಭವನದಲ್ಲಿ ನಡೆದ ರೋಟರಿ ವಲಯ ಹತ್ತು ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ರೋಟರಿ ಕ್ಲಬ್ ಮಿಡ್ ಟೌನ್ ಅತ್ಯುತ್ತಮ ಪ್ರದರ್ಶನ ನೀಡುವ ಮೂಲಕ ಒಟ್ಟು ಎಂಟು ಪ್ರಶಸ್ತಿಗಳನ್ನು ಗಳಿಸಿ ಓವರಾಲ್ ಚಾಂಪಿಯನ್ಶಿಪ್ ಕಿರೀಟವನ್ನು ತನ್ನದಾಗಿಸಿಕೊಂಡಿದೆ ಎಂದು ಕ್ಲಬ್ ಅಧ್ಯಕ್ಷರಾದ ರೋಟರಿಯನ್ ಹರ್ಷ ಭಾಸ್ಕರ್ ಕಾಮತ್ ಅವರು ಈ ಸಾಧನೆಯ ಬಗ್ಗೆ ಹರ್ಷ ವ್ಯಕ್ತಪಡಿಸುತ್ತಾ ಮಾಹಿತಿಯನ್ನ ತಿಳಿಸಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಹರ್ಷ ಬಿ ಕಾಮತ್, ಅಧ್ಯಕ್ಷತೆ ವಹಿಸಿಕೊಂಡು ಕೇವಲ ನೂರ ಹತ್ತು ದಿನಗಳಲ್ಲಿ ಕ್ಲಬ್ ತೊಂಬತ್ತೇಳಕ್ಕೂ ಹೆಚ್ಚು ಸೇವಾ ಮತ್ತು ಸಾಮಾಜಿಕ ಯೋಜನೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಒಟ್ಟು ಹದಿಮೂರು ಲಕ್ಷದ ಅರವತ್ತೆಂಟು ಸಾವಿರ ಮೌಲ್ಯದ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳು ಹಾಗೂ ಅರವತ್ಮೂರು ಪಬ್ಲಿಕ್ ಇಮೇಜ್ ಚಟುವಟಿಕೆಗಳನ್ನು ಕೈಗೊಳ್ಳಲಾಗಿದೆ. ಈ ಪ್ರಶಸ್ತಿ ನಮ್ಮ ಕ್ಲಬ್ ಸದಸ್ಯರ ಶ್ರಮ, ಸಮರ್ಪಣೆ ಮತ್ತು ಒಗ್ಗಟ್ಟಿನ ಪ್ರತಿಫಲವಾಗಿದೆ. ಮಿಡ್ ಟೌನ್ ಕ್ಲಬ್ ಯಾವಾಗಲೂ ಸೇವೆ, ಸಂಸ್ಕೃತಿ ಹಾಗೂ ಸಾಮಾಜಿಕ ಹೊಣೆಗಾರಿಕೆಗೆ ಮೆರುಗು ನೀಡುತ್ತೆ. ನಮ್ಮ ಸದಸ್ಯರು ಮತ್ತು ಸ್ಪರ್ಧಾರ್ಥಿಗಳು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದ ಕಾರಣದಿಂದ ಈ ಪ್ರಶಸ್ತಿ ಸಾಧ್ಯವಾಯಿತು ಎಂದು ಮಿಡ್ ಟೌನ್ ಅಧ್ಯಕ್ಷ ಹರ್ಷ ಬಿ ಕಾಮತ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯದರ್ಶಿ Rotarian R N Manjunath, assistant governor K P Shetty, ಅನ್ಸ್ ಅಧ್ಯಕ್ಷ ರೋಟರಿಯನ್ ಪವಿತ್ರ ಕಾಮತ್ ಮತ್ತು ರೋಟರಿಯನ್ ಪ್ರೀತಿ ದೀಪಕ್ ಸಾರಥಿ ಕಾರ್ಯದರ್ಶಿಯವರು ಉಪಸ್ಥಿತರಿದ್ದರು.
ಈ ರೋಟರಿ ಸಂಸ್ಥೆ
ದ ಸುವರ್ಣ ಸಂಸ್ಕೃತಿ ಭವನದಲ್ಲಿ ನಡೆದ ರೋಟರಿ ವಲಯ ಹತ್ತು ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ರೋಟರಿ ಕ್ಲಬ್ ಮಿಡ್ ಟೌನ್ ಅತ್ಯುತ್ತಮ ಪ್ರದರ್ಶನ ನೀಡುವ ಮೂಲಕ ಒಟ್ಟು ಎಂಟು ಪ್ರಶಸ್ತಿಗಳನ್ನು ಗಳಿಸಿ ಓವರಾಲ್ ಚಾಂಪಿಯನ್ಶಿಪ್ ಕಿರೀಟವನ್ನು ತನ್ನದಾಗಿಸಿಕೊಂಡಿದೆ ಎಂದು ಕ್ಲಬ್ ಅಧ್ಯಕ್ಷರಾದ ರೋಟರಿಯನ್ ಹರ್ಷ ಭಾಸ್ಕರ್ ಕಾಮತ್ ಅವರು ಈ ಸಾಧನೆಯ ಬಗ್ಗೆ ಹರ್ಷ ವ್ಯಕ್ತಪಡಿಸುತ್ತಾ ಮಾಹಿತಿಯನ್ನ ತಿಳಿಸಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಹರ್ಷ ಬಿ ಕಾಮತ್, ಅಧ್ಯಕ್ಷತೆ ವಹಿಸಿಕೊಂಡು ಕೇವಲ ನೂರ ಹತ್ತು ದಿನಗಳಲ್ಲಿ ಕ್ಲಬ್ ತೊಂಬತ್ತೇಳಕ್ಕೂ ಹೆಚ್ಚು ಸೇವಾ ಮತ್ತು ಸಾಮಾಜಿಕ ಯೋಜನೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಒಟ್ಟು ಹದಿಮೂರು ಲಕ್ಷದ ಅರವತ್ತೆಂಟು ಸಾವಿರ ಮೌಲ್ಯದ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳು ಹಾಗೂ ಅರವತ್ಮೂರು ಪಬ್ಲಿಕ್ ಇಮೇಜ್ ಚಟುವಟಿಕೆಗಳನ್ನು ಕೈಗೊಳ್ಳಲಾಗಿದೆ. ಈ ಪ್ರಶಸ್ತಿ ನಮ್ಮ ಕ್ಲಬ್ ಸದಸ್ಯರ ಶ್ರಮ, ಸಮರ್ಪಣೆ ಮತ್ತು ಒಗ್ಗಟ್ಟಿನ ಪ್ರತಿಫಲವಾಗಿದೆ. ಮಿಡ್ ಟೌನ್ ಕ್ಲಬ್ ಯಾವಾಗಲೂ ಸೇವೆ, ಸಂಸ್ಕೃತಿ ಹಾಗೂ ಸಾಮಾಜಿಕ ಹೊಣೆಗಾರಿಕೆಗೆ ಮೆರುಗು ನೀಡುತ್ತೆ. ನಮ್ಮ ಸದಸ್ಯರು ಮತ್ತು ಸ್ಪರ್ಧಾರ್ಥಿಗಳು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದ ಕಾರಣದಿಂದ ಈ ಪ್ರಶಸ್ತಿ ಸಾಧ್ಯವಾಯಿತು ಎಂದು ಮಿಡ್ ಟೌನ್ ಅಧ್ಯಕ್ಷ ಹರ್ಷ ಬಿ ಕಾಮತ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯದರ್ಶಿ Rotarian R N Manjunath, assistant governor K P Shetty, ಅನ್ಸ್ ಅಧ್ಯಕ್ಷ ರೋಟರಿಯನ್ ಪವಿತ್ರ ಕಾಮತ್ ಮತ್ತು ರೋಟರಿಯನ್ ಪ್ರೀತಿ ದೀಪಕ್ ಸಾರಥಿ ಕಾರ್ಯದರ್ಶಿಯವರು ಉಪಸ್ಥಿತರಿದ್ದರು.
ಈ ರೋಟರಿ ಸಂಸ್ಥೆ
ದ ಸುವರ್ಣ ಸಂಸ್ಕೃತಿ ಭವನದಲ್ಲಿ ನಡೆದ ರೋಟರಿ ವಲಯ ಹತ್ತು ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ರೋಟರಿ ಕ್ಲಬ್ ಮಿಡ್ ಟೌನ್ ಅತ್ಯುತ್ತಮ ಪ್ರದರ್ಶನ ನೀಡುವ ಮೂಲಕ ಒಟ್ಟು ಎಂಟು ಪ್ರಶಸ್ತಿಗಳನ್ನು ಗಳಿಸಿ ಓವರಾಲ್ ಚಾಂಪಿಯನ್ಶಿಪ್ ಕಿರೀಟವನ್ನು ತನ್ನದಾಗಿಸಿಕೊಂಡಿದೆ ಎಂದು ಕ್ಲಬ್ ಅಧ್ಯಕ್ಷರಾದ ರೋಟರಿಯನ್ ಹರ್ಷ ಭಾಸ್ಕರ್ ಕಾಮತ್ ಅವರು ಈ ಸಾಧನೆಯ ಬಗ್ಗೆ ಹರ್ಷ ವ್ಯಕ್ತಪಡಿಸುತ್ತಾ ಮಾಹಿತಿಯನ್ನ ತಿಳಿಸಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಹರ್ಷ ಬಿ ಕಾಮತ್, ಅಧ್ಯಕ್ಷತೆ ವಹಿಸಿಕೊಂಡು ಕೇವಲ ನೂರ ಹತ್ತು ದಿನಗಳಲ್ಲಿ ಕ್ಲಬ್ ತೊಂಬತ್ತೇಳಕ್ಕೂ ಹೆಚ್ಚು ಸೇವಾ ಮತ್ತು ಸಾಮಾಜಿಕ ಯೋಜನೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ.
ಒಟ್ಟು ಹದಿಮೂರು ಲಕ್ಷದ ಅರವತ್ತೆಂಟು ಸಾವಿರ ಮೌಲ್ಯದ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳು ಹಾಗೂ ಅರವತ್ಮೂರು ಪಬ್ಲಿಕ್ ಇಮೇಜ್ ಚಟುವಟಿಕೆಗಳನ್ನು ಕೈಗೊಳ್ಳಲಾಗಿದೆ. ಈ ಪ್ರಶಸ್ತಿ ನಮ್ಮ ಕ್ಲಬ್ ಸದಸ್ಯರ ಶ್ರಮ, ಸಮರ್ಪಣೆ ಮತ್ತು ಒಗ್ಗಟ್ಟಿನ ಪ್ರತಿಫಲವಾಗಿದೆ. ಮಿಡ್ ಟೌನ್ ಕ್ಲಬ್ ಯಾವಾಗಲೂ ಸೇವೆ, ಸಂಸ್ಕೃತಿ ಹಾಗೂ ಸಾಮಾಜಿಕ ಹೊಣೆಗಾರಿಕೆಗೆ ಮೆರುಗು ನೀಡುತ್ತೆ. ನಮ್ಮ ಸದಸ್ಯರು ಮತ್ತು ಸ್ಪರ್ಧಾರ್ಥಿಗಳು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದ ಕಾರಣದಿಂದ ಈ ಪ್ರಶಸ್ತಿ ಸಾಧ್ಯವಾಯಿತು ಎಂದು ಮಿಡ್ ಟೌನ್ ಅಧ್ಯಕ್ಷ ಹರ್ಷ ಬಿ ಕಾಮತ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯದರ್ಶಿ Rotarian R N Manjunath, assistant governor K P Shetty, ಅನ್ಸ್ ಅಧ್ಯಕ್ಷ ರೋಟರಿಯನ್ ಪವಿತ್ರ ಕಾಮತ್ ಮತ್ತು ರೋಟರಿಯನ್ ಪ್ರೀತಿ ದೀಪಕ್ ಸಾರಥಿ ಕಾರ್ಯದರ್ಶಿಯವರು ಉಪಸ್ಥಿತರಿದ್ದರು.
ಈ ರೋಟರಿ ಸಂಸ್ಥೆ.
ಸುವರ್ಣ ಸಂಸ್ಕೃತಿ ಭವನದಲ್ಲಿ ನಡೆದ ರೋಟರಿ ವಲಯ ಹತ್ತು ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ರೋಟರಿ ಕ್ಲಬ್ ಮಿಡ್ ಟೌನ್ ಅತ್ಯುತ್ತಮ ಪ್ರದರ್ಶನ ನೀಡುವ ಮೂಲಕ ಒಟ್ಟು ಎಂಟು ಪ್ರಶಸ್ತಿಗಳನ್ನು ಗಳಿಸಿ ಓವರಾಲ್ ಚಾಂಪಿಯನ್ಶಿಪ್ ಕಿರೀಟವನ್ನ ತನ್ನದಾಗಿಸಿಕೊಂಡಿದೆ ಎಂದು ಕ್ಲಬ್ ಅಧ್ಯಕ್ಷರಾದ ರೋಟರಿಯನ್ ಹರ್ಷ ಭಾಸ್ಕರ್ ಕಾಮತ್ ಅವರು ಈ ಸಾಧನೆಯ ಬಗ್ಗೆ ಹರ್ಷ ವ್ಯಕ್ತಪಡಿಸುತ್ತಾ ಮಾಹಿತಿಯನ್ನ ತಿಳಿಸಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಹರ್ಷ ಬಿ ಕಾಮತ್, ಅಧ್ಯಕ್ಷತೆ ವಹಿಸಿಕೊಂಡು ಕೇವಲ ನೂರ ಹತ್ತು ದಿನಗಳಲ್ಲಿ ಕ್ಲಬ್ ತೊಂಬತ್ತೇಳಕ್ಕೂ ಹೆಚ್ಚು ಸೇವಾ ಮತ್ತು ಸಾಮಾಜಿಕ ಯೋಜನೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಒಟ್ಟು ಹದಿಮೂರು ಲಕ್ಷದ ಅರವತ್ತೆಂಟು ಸಾವಿರ ಮೌಲ್ಯದ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳು ಹಾಗೂ ಅರವತ್ಮೂರು ಪಬ್ಲಿಕ್ ಇಮೇಜ್ ಚಟುವಟಿಕೆಗಳನ್ನು ಕೈಗೊಳ್ಳಲಾಗಿದೆ. ಈ ಪ್ರಶಸ್ತಿ ನಮ್ಮ ಕ್ಲಬ್ ಸದಸ್ಯರ ಶ್ರಮ, ಸಮರ್ಪಣೆ ಮತ್ತು ಒಗ್ಗಟ್ಟಿನ ಪ್ರತಿಫಲವಾಗಿದೆ. ಮಿಡ್ ಟೌನ್ ಕ್ಲಬ್ ಯಾವಾಗಲೂ ಸೇವೆ, ಸಂಸ್ಕೃತಿ ಹಾಗೂ ಸಾಮಾಜಿಕ ಹೊಣೆಗಾರಿಕೆಗೆ ಮೆರುಗು ನೀಡುತ್ತೆ. ನಮ್ಮ ಸದಸ್ಯರು ಮತ್ತು ಸ್ಪರ್ಧಾರ್ಥಿಗಳು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದ ಕಾರಣದಿಂದ ಈ ಪ್ರಶಸ್ತಿ ಸಾಧ್ಯವಾಯಿತು ಎಂದು ಮಿಡ್ ಟೌನ್ ಅಧ್ಯಕ್ಷ ಹರ್ಷ ಬಿ ಕಾಮತ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯದರ್ಶಿ Rotarian R N Manjunath, assistant governor K P Shetty, ಅನ್ಸ್ ಅಧ್ಯಕ್ಷ ರೋಟರಿಯನ್ ಪವಿತ್ರ ಕಾಮತ್ ಮತ್ತು ರೋಟರಿಯನ್ ಪ್ರೀತಿ ದೀಪಕ್ ಸಾರಥಿ ಕಾರ್ಯದರ್ಶಿಯವರು ಉಪಸ್ಥಿತರಿದ್ದರು.
ಈ ರೋಟರಿ ಸಂಸ್ಥೆ.
ಸುವರ್ಣ ಸಂಸ್ಕೃತಿ ಭವನದಲ್ಲಿ ನಡೆದ ರೋಟರಿ ವಲಯ ಹತ್ತು ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ರೋಟರಿ ಕ್ಲಬ್ ಮಿಡ್ ಟೌನ್ ಅತ್ಯುತ್ತಮ ಪ್ರದರ್ಶನ ನೀಡುವ ಮೂಲಕ ಒಟ್ಟು ಎಂಟು ಪ್ರಶಸ್ತಿಗಳನ್ನು ಗಳಿಸಿ ಓವರಾಲ್ ಚಾಂಪಿಯನ್ಶಿಪ್ ಕಿರೀಟವನ್ನ ತನ್ನದಾಗಿಸಿಕೊಂಡಿದೆ ಎಂದು ಕ್ಲಬ್ ಅಧ್ಯಕ್ಷರಾದ ರೋಟರಿಯನ್ ಹರ್ಷ ಭಾಸ್ಕರ್ ಕಾಮತ್ ಅವರು ಈ ಸಾಧನೆಯ ಬಗ್ಗೆ ಹರ್ಷ ವ್ಯಕ್ತಪಡಿಸುತ್ತಾ ಮಾಹಿತಿಯನ್ನ ತಿಳಿಸಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಹರ್ಷ ಬಿ ಕಾಮತ್, ಅಧ್ಯಕ್ಷತೆ ವಹಿಸಿಕೊಂಡು ಕೇವಲ ನೂರ ಹತ್ತು ದಿನಗಳಲ್ಲಿ ಕ್ಲಬ್ ತೊಂಬತ್ತೇಳಕ್ಕೂ ಹೆಚ್ಚು ಸೇವಾ ಮತ್ತು ಸಾಮಾಜಿಕ ಯೋಜನೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಒಟ್ಟು ಹದಿಮೂರು ಲಕ್ಷದ ಅರವತ್ತೆಂಟು ಸಾವಿರ ಮೌಲ್ಯದ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳು ಹಾಗೂ ಅರವತ್ಮೂರು ಪಬ್ಲಿಕ್ ಇಮೇಜ್ ಚಟುವಟಿಕೆಗಳನ್ನು ಕೈಗೊಳ್ಳಲಾಗಿದೆ. ಈ ಪ್ರಶಸ್ತಿ ನಮ್ಮ ಕ್ಲಬ್ ಸದಸ್ಯರ ಶ್ರಮ, ಸಮರ್ಪಣೆ ಮತ್ತು ಒಗ್ಗಟ್ಟಿನ ಪ್ರತಿಫಲವಾಗಿದೆ. ಮಿಡ್ ಟೌನ್ ಕ್ಲಬ್ ಯಾವಾಗಲೂ ಸೇವೆ, ಸಂಸ್ಕೃತಿ ಹಾಗೂ ಸಾಮಾಜಿಕ ಹೊಣೆಗಾರಿಕೆಗೆ ಮೆರುಗು ನೀಡುತ್ತೆ. ನಮ್ಮ ಸದಸ್ಯರು ಮತ್ತು ಸ್ಪರ್ಧಾರ್ಥಿಗಳು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದ ಕಾರಣದಿಂದ ಈ ಪ್ರಶಸ್ತಿ ಸಾಧ್ಯವಾಯಿತು ಎಂದು ಮಿಡ್ ಟೌನ್ ಅಧ್ಯಕ್ಷ ಹರ್ಷ ಬಿ ಕಾಮತ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯದರ್ಶಿ Rotarian R N Manjunath, assistant governor K P Shetty, ಅನ್ಸ್ ಅಧ್ಯಕ್ಷ ರೋಟರಿಯನ್ ಪವಿತ್ರ ಕಾಮತ್ ಮತ್ತು ರೋಟರಿಯನ್ ಪ್ರೀತಿ ದೀಪಕ್ ಸಾರಥಿ ಕಾರ್ಯದರ್ಶಿ.